ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾ ಚೆನ್ನಾಗಿರುವಂಥ ಪಂಚಲೋಹದ ಬಳೆಗಳನ್ನ ತೋರಿಸ್ತಾ ಇದ್ದೀನಿ. ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಪಾಲಿಶ್ ಹೋಗಲ್ಲ, ಯಾವುದೇ ರೀತಿ ಬಣ್ಣ ಹೋಗಲ್ಲ. ನೀವು ಯೂಸ್ ಮಾಡ್ತಾ ಮಾಡ್ತಾ ಅದು ಇನ್ನೂ ತುಂಬ ಚೆನ್ನಾಗಿ ಶೈನಿಂಗ್ ಬರ್ತಾ ಹೋಗುತ್ತೆ. ಕಲೆಕ್ಷನ್ಸ್ನ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಬಂದು ನೋಡಿ ಈ ರೀತಿಯಾದಂಥ ಬ್ಯಾಂಗಲ್ಸು. ನೀವು ಈ ಬ್ಯಾಂಗಲ್ಸ್ನ ಡೈಲಿ ಕೂಡ ಯೂಸ್ ಮಾಡ್ಬೋದು. ಡೈಲಿ ಯೂಸ್ ಮಾಡಿದರೂ ಕೂಡ ಯಾವುದೇ ರೀತಿ ಬಣ್ಣ ಆಗಲಿ ಪಾಲಿಷ್ ಆಗಲಿ ಏನೂ ಕೂಡ ಹೋಗಲ್ಲ. ಇದೆಲ್ಲ ಪ್ಯೂರ್ ಪಂಚಲೋಹದ ಬಳೆಗಳಾಗಿರುತ್ತೆ. ಅಂದರೆ ನೀವು ಯೂಸ್ ಮಾಡ್ತಾ ಮಾಡ್ತಾ ಅದು ಇನ್ನೂ ತುಂಬ ಚೆನ್ನಾಗಿ ಶೈನಿಂಗ್ ಬರ್ತಾ ಹೋಗುತ್ತೆ. ನೋಡೋದಕ್ಕೂ ಕೂಡ ಅಷ್ಟೇ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣುತ್ತೆ. ನೀವೀಗ ನೋಡ್ತಾ ಇರ್ಬೋದು, ನೋಡೋದಕ್ಕೆ ಸೇಮ್ ಚಿನ್ನದ ಥರನೇ ಅನ್ನಿಸ್ತಾ ಇದೆ. ಆ ಡಿಸೈನ್ ಆಗಲಿ, ಫಿನಿಶಿಂಗ್ ಆಗಲಿ, ಮತ್ತು ಈ ಒಂದು ಬ್ಯಾಂಗಲ್ ಆಗಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಬ್ಯಾಂಗಲಲ್ಲಿ ಸೈಜ್ ಬಂದ್ಬಿಟ್ಟು two six, two four, two eight, two ಟೆನ್ವರೆಗೂ ಕೂಡ ಇದೆ. ನೀವು ನಿಮ್ಗೆ ಏನಾದರೂ ಕಲೆಕ್ಷನ್ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ಆ ಸ್ಟಾಕ್ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಅವ್ರು ತಿಳಿಸ್ತಾರೆ. ಸ್ಟಾಕ್ ಇದೆ ಅಂತಂದರೆ ಇಮಿಡಿಯೇಟಾಗಿ ಬೈ ಮಾಡ್ಬೋದು. ನೀವು ಶಾಪಿಗೆ ಹೋಗಿ ವಿಸಿಟ್ ಮಾಡಿ ಬೈ ಮಾಡ್ತೀನಿ ಅಂದರೆ ಬೇಕಾದ್ರೆ ಶಾಪಿಗೂ ಕೂಡ ಬಿಸಿ ಹೋಗಿ ವಿಸಿಟ್ ಮಾಡ್ಬೋದು. ನಾನು ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇನ್ನು ಈ ಒಂದು ಬ್ಯಾಂಗಲ್ಸ್ ನೋಡಿ, ಪಟ್ಟಿ ಬ್ಯಾಂಗಲ್ಸು. ಇದು ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹೇಳಬೇಕಂತಂದರೆ ನಾ ಹೇಳ್ದಂಗೆ ಇದೆಲ್ಲ ಪಂಚಲೋಹದಾಗಿರೋದ್ರಿಂದ ನೀವು ಡೈಲಿ ಡೈಲಿ ಅದು ಅಂದರೆ ಶೈನಿಂಗ್ ಬರ್ತಾ ಹೋಗುತ್ತೆ, ಅಂದರೆ ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಬ್ಯಾಂಗಲ್ಸು ತುಂಬಾ ಚೆನ್ನಾಗಿದೆ ನೋಡಿ. ಡಿಸೈನ್ಸು ಕೂಡ ಅಷ್ಟೇ ತುಂಬ ಟ್ರೆಡಿಷ್ನಲ್ ಆಗಿದೆ. ಇದರಲ್ಲಿ ಸೈಜ್ ಬಂದು two four, two six, two eight, two ten ಈ ನಾಲ್ಕು ಸೈಜ್ಗಳು ಅವೈಲೇಬಲ್ ಇದೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಲ್ಲಿ ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ ಅಲ್ವಾ, nine six one nine double five two four one ಸೆವೆನಿಗೆ ನೀವು ವಾಟ್ಸಪ್ ಮಾಡಿದರೆ ಆಯಿತು. ಈ ಒಂದು ಕಲೆಕ್ಷನ್ಸು ಅವರು ರಿಪ್ಲೈನ ಮಾಡ್ತಾರೆ. ಸ್ಟಾಕ್ ಇತ್ತು ಅಂತಂದರೆ ಇಮಿಡಿಯೇಟಾಗಿ ಬೈ ಮಾಡ್ಬೋದು. ಸ್ಟಾಕ್ ಇಲ್ಲ ಅಂತಂದರೆ ಮತ್ತೆ ನಿಮಗೆ ತರಿಸಿ ಕೂಡ ಕೊಡ್ತಾರೆ. ಇನ್ನು ಈ ಒಂದು ಬ್ಯಾಂಗಲ್ಸ್ ನೋಡಿ, ಇದು ಕೂಡ ಪಟ್ಟಿ ಬ್ಯಾಂಗಲ್ಸಲ್ಲಿ ಡಿಸೈನ್ಸ್ ಇದೆ. ತುಂಬಾ ಚೆನ್ನಾಗಿದೆ ಈ ಒಂದು ಬ್ಯಾಂಗಲ್ಸ್ ಕೂಡ. ನಿಜವಾಗ್ಲೂ ಈ ಥರ ಬ್ಯಾಂಗಲ್ಸ್ಗಳನ್ನ ಒಂದೊಂದೇ ವೇರ್ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಕೈ. ಇವಾಗ ಜಾಸ್ತಿನೇ ವೇರ್ ಮಾಡಬೇಕು ನಾವು, ತುಂಬ ದೊಡ್ಡ ದೊಡ್ಡದೇ ಹಾಕೋಬೇಕಂತೇನಿಲ್ಲ. ಈ ರೀತಿ ಒಂದೊಂದು ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಫಿನಿಶಿಂಗ್ ಆಗಲಿ, ಡಿಸೈನ್ಸ್ ಆಗಲಿ, ಬ್ಯಾಂಗಲ್ಸ್ ಆಗಲಿ ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಇಷ್ಟ ಆಯಿತು, ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ ಬೈ ಮಾಡಿ. ಇದರಲ್ಲಿ ಸೈಜ್ ಬಂದು two four, two six, two eight, two ten. ಮತ್ತು ಎಲ್ಲ ಬ್ಯಾಂಗಲ್ಸ್ಗಳು ಕೂಡ ಒನ್ ಇಯರ್ವರೆಗೂ ಕೂಡ ವಾರಂಟಿನೂ ಕೂಡ ಇರುತ್ತೆ. ಇವ್ರದ್ದು ಶಾಪು ಕೂಡ ಇದೆ. ಶಾಪಿಗೆ ಹೋಗಿ ಕೂಡ ನೀವು ಡೈರೆಕ್ಟಾಗಿ ಬೈ ಮಾಡ್ಬೋದು. ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ನಾನು ಬೈ ಮಾಡ್ತೀನಿ ಅಂದರೆ ಶಾಪಿಗೆ ಹೋಗಿ ನೀವು ಟಚ್ ಮಾಡಿ ಅದನ್ನ ಫೀಲ್ ಮಾಡಿ ನೀವು ಹಾಕೊಂಡು ನೋಡಿ ಬೈ ಮಾಡ್ಬೋದು. ಆನ್ಲೈನಲ್ಲಾದರೂ ಕೂಡ ಬೈ ಮಾಡ್ಬೋದು. ಇನ್ನು ಇದೆಲ್ಲ ಮಾಮೂಲಿ ಗಾಜಿನ ಬಳೆಗಳಿರುತ್ತಲ್ಲ, ಆ ರೀತಿಯಾದಂಥ ಬಳೆಗಳು ಮಿಕ್ಸಲ್ಲಿ ಹಾಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ಹಿಂದೆ ಮುಂದೆ ದೊಡ್ಡ ದೊಡ್ಡ ಬಳೆಗಳನ್ನ ಹಾಕೊಂಡು ಮಧ್ಯ ಗಾಜಿನ ಬಳೆ ಜೊತೆ ಮಿಕ್ಸ್ ಮಾಡಿ ಹಾಕೊಳ್ಳೋದಕ್ಕೆ ಈ ಬ್ಯಾಂಗಲ್ಸು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಈ ಬ್ಯಾಂಗಲ್ಸ್ಗಳು ಕೂಡ ಅಷ್ಟೇ ಒನ್ ಇಯರ್ವರೆಗೂ ಕೂಡ ವಾರಂಟಿ ಇರುತ್ತೆ. ಈ ಒಂದು ಬ್ಯಾಂಗಲ್ಸಲ್ಲಿ ಸೈಜ್ ಬಂದು two six two eight two ten size available ಇರುವಂಥದ್ದು. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಸ್ಟಾಕ್ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಅವ್ರು ತಿಳಿಸ್ಕೊಡ್ತಾರೆ. ಸ್ಟಾಕ್ ಇದ್ದರೆ ಇಮಿಡಿಯೇಟಾಗಿ ಬೈ ಮಾಡ್ಕೊಳ್ಳಿ. ಸ್ಟಾಕ್ ಇಲ್ಲ ಅಂದರೂ ಕೂಡ ನಿಮಗೆ ಮತ್ತೆ ತರಿಸಿ ಕೂಡ ಕೊಡ್ತಾರೆ. ಇನ್ನು ಈ ಬ್ಯಾಂಗಲ್ಸ್ಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಯಾವುದೇ ರೀತಿಯಾಗಿ ಸ್ಟೋನ್ ಆಗಲಿ, ಜಾಸ್ತಿ ಸ್ಟೋನ್ಸ್ ಆಗಲಿ ಅಥವಾ ತುಂಬ ಜಾಸ್ತಿ ಓವರ್ ಅನ್ನಿಸ್ಲಿ ಆ ಥರ ಏನೂ ಇಲ್ಲ. ತುಂಬಾ ಸುಮ್ ಸಿಂಪಲಾಗಿ ತುಂಬ ಎಲಿಜೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಪಂಚಲೋಹದ ಪ್ಯೂರ್ ಪಂಚಲೋಹದಿಂದ ಆಗಿರುವಂಥದ್ದು. ಸೊ ಹಾಗಾಗಿ ಇದೆಲ್ಲ ಏನಾಗುತ್ತೆ ಅಂದರೆ ನೀವು ಯೂಸ್ ಮಾಡ್ತಾ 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 ತುಂಬಾ ಶೈನಿಂಗ್ ಬರುತ್ತೆ. ಇವಾಗ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಆಗಲಿ, ಸಿಲ್ವರ್ ಜ್ಯುವೆಲ್ಲರಿಗಳನ್ನಾಗಲಿ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಅದು ಯೂಸ್ ಮಾಡ್ತಾ ಇರ್ತಾ ಪಾಲಿಶ್ ಎಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ಈ ಪಂಚಲೋಹ ಆ ಥರ ಅಲ್ಲ, ನೀವು ಯೂಸ್ ಮಾಡ್ತಾ ಮಾಡ್ತಾ ಇನ್ನೂ ಶೈನಿಂಗು ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಚಿನ್ನದ ಥರನೇ ಕೂಡ ಕಾಣಿಸುತ್ತೆ. ನೀವೀಗ ನೋಡ್ತಿರ್ಬೋದು ಈ ಥರ ಬ್ಯಾಂಗಲ್ಸಲ್ಲಿ ತುಂಬಾ ಕಲೆಕ್ಷನ್ಸ್ಗಳಿದೆ. ಅಂದರೆ ಡಿಸೈನ್ ಬೇರೆ ಬೇರೆ ಥರ ಡಿಸೈನ್ಸ್ಗಳು ಕೂಡ ಈ ಥರ ಪ್ಲೈನ್ ಬಳೆನಲ್ಲೇ ಡಿಸೈನ್ಸ್ ಬೇರೆ ಬೇರೆ ಥರ ಇದೆ. ಚಿಕ್ಕದಾಗಿ ಒಂದೊಂದು ಫ್ಲವರ್ ಆಗಲಿ ಅಥವಾ ದೊಡ್ಡದಾಗಿ ಫ್ಲವರ್ ಆಗಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನಿಜವಾಗ್ಲೂ ಇದೆಲ್ಲ ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ಇದೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿದರೆ ಖಂಡಿತವಾಗ್ಲೂ ಅವರು ರಿಪ್ಲೈನ ಮಾಡ್ತಾರೆ. ನೀವು ಡೈರೆಕ್ಟಾಗಿ ಶಾಪಿಗೆ ಹೋಗಿ ವಿಸಿಟ್ ಮಾಡ್ತೀನಿ ಅಂದರೆ ಶಾಪ್ಗೂ ಕೂಡ ಹೋಗಿ ವಿಸಿಟ್ ಮಾಡ್ಬೋದು. ಇವರ ಒಂದು ಶಾಪ್ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ. ಆದರೆ ನಿಮ್ಗೆ ಏನಾದರೂ ಕಲೆಕ್ಷನ್ಸ್ ಇಷ್ಟ ಆಯಿತು, ಶಾಪ್ ಅಡ್ರೆಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಕಮೆಂಟಲ್ಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಪಿನ್ ಕೂಡ ಮಾಡಿರ್ತೀನಿ ಕಮೆಂಟ್ ಬಾಕ್ಸಲ್ಲಿ. ತುಂಬ ಜನ ಕಮೆಂಟ್ ಮಾಡಿದರು ಪಂಚಲೋಹದಲ್ಲಿ ಹಾಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಬ್ಯಾಂಗಲ್ಸ್ ಕಲೆಕ್ಷನ್ಸ್ನ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಇವತ್ತು ಕಂಪ್ಲೀಟ್ ಈ ಒಂದು ವಿಡಿಯೋದಲ್ಲಿ ಬರೀ ಬ್ಯಾಂಗಲ್ಸ್ ಇರುತ್ತೆ, ಬೇರೆ ಯಾವುದೇ ರೀತಿಯಾದಂಥ ನಕ್ಲೇಸು, ಇಯರಿಂಗ್ಸು ಆ ಥರ ಯಾವ ಬೀಡ್ ಸರಗಳು ಯಾವುದು ಕೂಡ ಇರೋದಿಲ್ಲ. ಕಂಪ್ಲೀಟ್ ಎಲ್ಲ ಕೂಡ ಬ್ಯಾಂಗಲ್ಸ್ ಡಿಸೈನ್ಸೇ ಆಗಿರುತ್ತೆ. ಇದರಲ್ಲಿ ನೋಡಿ ತುಂಬಾ ಚೆನ್ನಾಗಿರುವಂಥ ವೆರೈಟಿ ಆಫ್ ಕಲೆಕ್ಷನ್ಸ್ಗಳು ಅವೈಲೇಬಲ್ ಇದೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ seven six one nine double five two four one ಸೆವೆನಿಗೆ WhatsApp ಮಾಡಿದರೆ ಅವರು ರಿಪ್ಲೈ ಮಾಡ್ತಾರೆ. ಅಥವಾ ನಿಮಗೆ ಫುಲ್ ಡೀಟೇಲ್ಸ್ ಬೇಕು ಅಂತಂದರೆ ಈ ನಂಬರಿಗೆ ಕಾಲ್ ಕೂಡ ಮಾಡಿ ನೀವು ವಿಚಾರಿಸ್ಕೊಬೋದು. ಕಾಲ್ ಮಾಡಿದರೂ ಕೂಡ ಅವರು ಖಂಡಿತವಾಗ್ಲೂ ರೆಸ್ಪಾನ್ಸ್ನ ಮಾಡ್ತಾರೆ. ಇನ್ನು ಈ ಒಂದು ಬ್ಯಾಂಗಲ್ಸು ಸ್ಟೋನ್ ಬ್ಯಾಂಗಲ್ಸು ಹವಳದ್ದು, ಮತ್ತು red colour stone, white colour stone ಮತ್ತು ಗ್ರೀನ್ ಕಲರ್ ಸ್ಟೋನು, ಮೂರು ಕಲರ್ ಸ್ಟೋನಿಂದು ಕೂಡ ಇರುತ್ತೆ. ಜೊತೆಗೆ ಮಿಕ್ಸ್ ಬೇಕಂತಂದರೆ ಮಿಕ್ಸಲ್ಲೂ ಕೂಡ ಇರುತ್ತೆ. ಅಂದರೆ ಎರಡು ಕಲರ್ ಮಿಕ್ಸ್ ಇರುತ್ತೆ, ರೆಡ್ಡು ಮತ್ತು ವೈಟು. ಇನ್ನು ಈ ಹವಳದ್ದು ನೋಡಿ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅನ್ಕೋತೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಒಂದು ಕಲೆಕ್ಷನ್ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹಾಗಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನವೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.